ಆಪುಜಿ. ಈಗ
ಎಂಚಿ ಕ್ಲಾರಿಟಿ ಕುಮಾರ್ ಇರಿ. ಹಾ.
ಮಧುರಾಜಿನ ಆಯ್ಬಕ್ಕ ಇತ್ತೆ ನೆಕ್ಸ್ಟ್ ಮದ್ಮೆ ಕುಮಾರ್ ವಿಟ್ಲನ ಮದ್ಮೆ ಮದ್ಮೆ ಬಾರಿ ಗೌಜಿಡು ಸುಲ್ತಾನ್ ಬೆತ್ತಿರಿಡು ಮೆಹಂದಿ ಅಂಚೆನೆ ವಾಮಂಜೂರ್ ಚರ್ಚ್ ಆಲ್ಟ್ರ್ ಮದ್ಮೆ.
ಕುಮಾರ್ ವಿಟ್ಲನ ಕುಮಾರ್ ವಿಟ್ಲನ ಮದುವೆ ಅಂದ ಕುಮಾರ್.
ರಾಷ್ಟ್ರ ಪ್ರಶಸ್ತಿ ವಿಜೇತ ವಿಶ್ವಾಸ್ ಗುರುಪರನ ಮೇರ್ನ ರಸಮಂಜಾರಿ ರಸಮಂಜಾರಿ ಐಕ್
ಏ ಕಂಗ್ರಾಚುಲೇಷನ್. ಎಂಕ್ ನೆನಪೆಜ್ಜಿ ಅವು ಪಂಡ್ರೆ.
ಇತ್ತೆ ವನಸಾಯ್ ಬಕ್ಕಂಡಿದೆ ಪಾಯ್ನಿ ಜನ.
ಹೆಜ್ಜೆ ಎಂಕ್ ಪೂರ ನೀ ಸ್ಟೇಟಸ್ ತದಿತ್ತೆ.
ಅದು ಸ್ಟೇಟಸ್ ನಾನೇ ಬಂದೋಡತಿ
ತೊಂದರೆ ಜಪ್ಪ ಗಂಟನಲ್ಲಿ.
ನಿಕಲೆ ಗುಂಡತಿ ಬಾಕಿ ಬರ್ಪು ಗೆಡ್ಡಂತಿನ ಬರ್ಪು ಸ್ಟೇಟಸ್ ಪೂರ ತೂಪೇರು
ಸಸ್ಸ ನೆನ್ಪುಣಿ ಸಸ್ಯ ನೆನ್ಪುಣಿ ಆ ಬಾರಿಟಿ ಜಾಗ್ರತೆ ಗ್ಲಾಸ್ ಹಿಡಿದು ಬಿದ್ದೆ ಊರಾಗೆ.
ಅಂತ ಮಾರೆ ಗ್ಲಾಸ್ ಬಿಡತ್ ಪೋಯಡ ತಿರ್ತೈತಿ. ಈ ಜನ ಲಂಚಿನ ಸ್ಟೇಟಸ್ ಪೂರ ತೂಪುಂಡು. ರಡ್ಡ್ ದಿನೋಡ್ ಬಕ್ಕ ಆಯ್ತು ಒಂದು ಸ್ಟೇಟಸ್ ತೂತ ರಡ್ಡ್ ದಿನೋಡ್ ಬಕ್ಕ ಮೆಸೇಜ್ ಮಾಡು ಒಡೆ ಪೋತೀನಿ ದಾದ ಹೋತೀನಿ ಅಂದ ಅಂಚ ಅಂಚಿನ ಅದಾದಾಗ ಏನು ಜೇರು ಹಾ ದೂರ ಪೂರ ಪೋಯರ ಓಲ್ ಪೋಯರ
ಈರ್ದ ಪತ್ತದಾರಿ
ಕುಮಾರ್ ಪಾತೆರ್ಲಿ ಆತ್ ಪಾತೆರುವ.
ಅಂಚ ಅಂಚ ಆರ್ ಪಾತೆರ ನೀನೆ ಆರು ಇತ್ತೆ ಒಂಚೂರು ಸದ್ಮುಡುಲ್ಲೇರು ಒಂಚೂರು ಇತ್ತೆ ಕ್ರೀಮ್ ಚೇಂಜ್ ಮಲ್ದೇರು ಮೋನೆದ.
ಹಾ.
ಅವು ಆರು ಕೊಡ್ತೀನಿ ಮೇಡಮ್ ಕೊಡ್ತೀನಿ ಹೆಂಗ್ ಗೊತ್ತುಂಟು ವಿಷಯ ದೆಂಗಾದಿ ಒಂದುಲ್ಲೇರು ಮುಚ್ಚು ಮುಚ್ಚಿ ಮುಚ್ಚು ರಿಯಲ್
ಆ ಉಪ್ಪುರ ಕಟ್ಟೋನ್ ಬೇಡ ಬ್ಲಾಗ್.
ಕಟ್ಟೋನ್ ಬಿಡ್ಚಿ ಆರ್ ದಾದ ಬರ ಒಂದೊಂದು ಇಪ್ಪರು ಅಂದ ಐನು ಕಟ್ಟೋನ್ ಬಂದೆ ಪಾಡ್ಲೆ.
ಬಾರಿ ಇಲ್ಲ ಏತ್ ಪೊರ್ಲುದ ಹುಡುಗಿ ಏತ್ ಅಟ್ರಾಕ್ಷನ್ ಅವ ಇಂಚ ತೂಪಿನ ಬಾರಿ ಪೊರ್ಲಾತ ನಿಂಕ ಇಂಚ ಬಂತು ನೆನಪಾಗಿದೆಯಾ ಏ ಮೂಲಂಜ್ ಮಲ್ಪಲ್ತಿಲ್ಲ ಇಂಚ ತೂಪಿನಿ ಕುಮಾರ್ ನೆ
ಹಾ ಅಂದ್ ಬರ್ಚಿ ಅವು ಬೊಕ ಜನಕುಲು ಜನಕುಲು ತೂಂಡ ವ್ಯೂಸ್ ಜಾಸ್ತಿ ಆಪುಂಡು.
ಜನಕ್ಲೆಗೆ ಐನ್ ಪೂರ ಸೀಕ್ರೆಟ್ಸ್ ಪೂರ ಪಂಡ್ರ ಬಲ್ಲಿ
ಇಂಚ ತೂಪಿನಿ ಬಕ್ಕ ಇಂಚ ತೂಪಿನಿ ಅವು ಲಾಯ್ಕ್
ಅವು ಬೊಕ ಪೋ ತೂಯರ್ ಇನ್ಸ್ಟಾ.
ಪಕ್ಕಾಕ ತೂಪುಜೇರಿ ಇನ್ಸ್ಟಾ ಇನ್ಸ್ಟಾಡೇ ತೂ ಇತ್ತೆ ಪೂರ ಪಂಡ್ರ ಬಲ್ಲಿ.
ದಾಲ ಪನಾಡು ಪೊರ್ಲುದ ಜವನೆ ಪೂರ್ವ ಜನ್ಮಡು ದಾದನೊಂಜಿ ಮಲ್ದಿನ ಪುಣ್ಯಡು ವಿಟ್ಲಾಂಡ್ ಪುಣದೇರು
ಅಂದ್ ಅಂದ್
ಪಂಡ್ರೆ ಪಾಪಡು ಚೂರು ಕುದ್ದಿ ಆತೀರ್ ಮಲ್ತಿ ಪಾಪಡು ಕುದ್ದಿ ಆತಿ.
ಅಂಚನೆ ಅವ್ರನ್ನ ಬೇಡಡು ಪಾಪಡು ಕುದ್ಯ ಪಾಪಡ್ಲ ಕುದ್ಯ ಜೀವಳ್ಳ ಕುದ್ಯ ಅಂಚ ಅವ್ರನ್ನ ಅಭಿವೃದ್ಧಿ ಉತ್ತರ ಉತ್ತರ ಅಭಿವೃದ್ಧಿ ಆದ್ ಪೋಡು. ಕುಮಾರ್ ಎಂಚಾಂಡ್ ಗೋಬಿ ಮಂಚೂರಿಯನ್ ಇಂಥ ವನಸ್ ಇನ್ನಿತ ವನಸ್ fresh lime soda fried rice mushroom
ಸೂಪರ್
ಎಂಚಾಂಡ್ ಐನೆ ಮೈಕ್
ಇರೆಗ್ ಎಂಚಾಂಡ್
ಪೂರ ಸೂಪರ್.
ಅಂದೆಲ್ಲಿ.
ಯಾನ್ ಎನ್ನೆ ಸತ್ಸನೆ ಮಂಡೇರು ಗೋಬಿ ಏರೆಲ್ಲ ತಿನ್ಪುಜಾರಿ ಇರೇ ದಾಯ ಮರಲೇ ಪೂರ ಕೇಂಡಿ.
ಹಾ.
ಯಾನ ಬಗ್ಗೆ ಎನ್ನೆ ಸತ್ಸನೆ ಗೋಬಿನ ಫುಲ್ ಎಂಡನೆ ಕೊರ್ಪೇರಿ ಎಂಕೇತು ಬಂಗವಾದಾನ ಆಂಡ ಯಾರು ಎನ್ನ ಬಂಗನ ಅರ್ಥ ಅಂತಂದು ಪೂರೆಗ್ಲ ಪಟ್ಟದು ಲಾಸ್ಟ್ ಒಂತೆ ಕೊರಿಯರು.
ಹಾ. ಆ ಅವೇ ಆ ಒಂತೆ ಕೊರ್ನೆತ ವಿಷಯ ಒಂದು ವಿಷಯ
ಮನಸ್ಸು ಒಂಜಿ ಅವೊಂಜಿ ಮನಸ್ಸು ಖುಷಿ.
ಆಂಡಲ ಅವು ಪಂಜಾರ್ ಲಾಸ್ಟ್ ಸತೀಶನ್ನೇ ಮುಟ್ಟುದು ಜೇರ್ ಅವು ಪಂಜಾರ್.
ಒಂತೆ ಕೊರ್ನೆತ ಅವ ಬಂಡಿಜಾರ
ಆ
ಅವೇ ಬಂಡೆ
ಆ ಒಂತೆ ಕೊರ್ನೆತ ವಿಷಯ.
ಮಾತೆಲ್ಲ ಪಟದ ಸತೀಶನ್ ಒಂತೆ ವಿಷಯ ಬಂಡಾರು ಸತೀಶನ್ನೇ ಮುಟ್ಟುದು ತೂತು ಜೇರು.
ಸತಿ ಸತಿ ಸತ್ಯನೆ ಮಾತ್ರ ಪಾಪ ಒಂಜಿ ಮುಟ್ಟುದೈನ್ ಇಂಚ ಪೂರೆಲ್ಲ ಪಾಡ್ಯರ ಅಂಡ ಆರ ಒಂಜಿ ಬಾಯಿಗೆ ಒಂಜಿ ಮುಟ್ಟದಿಜೆರ್ ಒಂಜಿ ಬಾರಿ ವಿಶೇಷ.
ಹಾ ಹಾ ಹ್ಮ್ ಮತ್ತೆ ಅಂಚ ಆ ಅಂಚ ನೆನ್ಪಾ
ಅರೆ ಪಂಡ ಗೋಬಿ ಇಷ್ಟ ಇಜ್ಜಿ ಅಂಚ ಇಷ್ಟ ಮಿನಿತ್ತದಲ.
ನೆನ್ಪಾಪುಂಡ ರೀಲ್ಸ್
ನೆನ್ಪಾಪುಂಡ ರೀಲ್ಸ್ನ ನಿಮ್ಮ ಪದ್ಯ.
ಇಂಚಿನ ಆಕ್ಟಿಂಗ್
ಆ ಆ ಪಂಡ ಆ ಆ
ವಿಜಯ್ ಕುಮಾರ್ ಕೊಡಿಯಾಲ್ ಸರ್ ಅವರಿಗೆ ಕಮೆಂಟ್ಸ್ ಮಾಡಿದ್ದಾರೆ.
ಕಮೆಂಟ್ ಮಲ್ದೇರಿ ಅಂದೆ ಕುಮಾರ್.
ಈ ಚತುರ ಇನ್ನೂ ಕೂಡ
ಅನ್ಮಂಡ
ಎಂಕ್ ಒರಿಜಿನಲ್ ಮದತೆ ಬೋಂಡು
ಮೇಲಕ್ಕೆ ಬರ್ತಾರೆ. ವಿಜಯ್ ಕೊಂಡ ವಿಜಯ್ ದೇವರಕೊಂಡ
ಅವು ಎಂಕ್ ಪೂರೆಲ್ಲ ಮರ
ಒರಿಜಿನಲ್ ಡೇರ್ ಆಕ್ಟ್ ಬಂದು ಗೊತ್ತಾವ ಎಂಕ್ ಕನ್ನಡ ಅವೇ ಬರೋದುಂಡು ಈರ್ನಾನೆ ಆಕ್ಟ್ ಸತ್ಯ ಸತ್ಯ
ಏತ್
ಎಂಕ್ ಪಂಡ
ಸತ್ಯ
ಮಾತಾಡ್ಲಿಕ್ಕೆ ಒಂದು ಪಿಕ್ಚರ್ ಸಾಂಗ್
ನಿಕಲಿ ನಿಕಲ್ ಪೂರ ಈತ ಅಟ್ಯಾಕ್ ಪೂರ ಗೊತ್ತಿಜ್ಜಾಂಡ್
ಅಂದ್ ಇತ್ತೆ ಸೋನು ನಿಗಮ್ ತುಯೇರ್ಂಡ ಒರಿಜಿನಲ್ ಸಿಂಗರ್ ಸೋನು ನಿಗಮ್ ಅವು ಸಿಂಗ್ ಮಲ್ದೆ ಏತ್ ಖುಷಿ ಅವರಿಗೆ
ಗೊತ್ತು
ಎಂಚ ಏತ್ಲಾಗ ಲಿಪ್ಸ್ ಗೊಂತೇರು ಮೂವ್ಮೆಂಟ್ ಅಟ್ರಾಕ್ಷನ್ ಅವನ್ ಇಂಚ ತೂಪಿನ ಕೂಡ ಇಂಚ ಬರ್ಪಿನ ಎಂಕ್ ಬಾರಿ ಲೈಕ್ ಆಗ್ತದೆ ಕುಮಾರ್.
ಬೊಕ್ಕ
ಆ ಆ ಎಂಚ ಒಕ್ಕ ಇಂಚ ಆರ್ನ ಅರಾದ್ರು ಇಂಚ
ಯಾವ್ದು ಎಡ್ಡೆ ಸೀನ್ ಇತ್ತು ಕೈ ಬರ್ತದೆ ಆ ನೆಂಪಾಪುನ ತಿರ್ಕ ಎಡ್ಡೆ ಸೀನ್ ಇತ್ತು.
ಕೈ ಬರ್ತದೆ.
ಅದೇ ಮೇರೆಗ ಕಲೆತ ಮಾತು ಗೊತ್ತ ಪಂಡ ಸಕಲ
ಸಕಲ ವಲ್ಲಭ ನವರಸ ಚತುರ ನವರಸ ವಲ್ಲಭ ಚತುರ ಅಟ್ರಾಕ್ಷನ್ ಸ್ಮೈಲ್ ಎಕ್ಸ್ಪ್ರೆಷನ್ ಪನ್ಪಿನ ಅರಡ ಒಂಜಿ ಉಂಡು
ಅವರ ಇರೆ ಒಲಿ ಇರೆ ಇರೆ ಒಲಿದುಂಡು
ಅತ್ತೀರ ಹೋಗ್ತು ವಿಶ್ವಾಸ ಬುಲಿಪ್ಪುನ
ಒಂಜಿ ಒಯ್ಪುನ ಬುಲುಪುನೆಟ್ಟು ಎಡ್ಡೆ ಉಲ್ಪೆ ಶ್ರೀಮತಿ.
ಬುಲಿಪ್ಪು
ಏನ್ರ ಒಳ್ಳೆ ಎಂಚ
ನೀವು ನೀವು ಉಂಟಲ್ಲ ಆ ನೀವು ಉಂಟಲ್ಲ ನಮಗೆ ಬೆಳಿಗ್ಗೆ ಏಳ್ಬೇಕು, ಬೇಗ ಸ್ನಾನ ಮಾಡಬೇಕು, ಮತ್ತೆ ರಾಯರ ದರ್ಶನಕ್ಕೆ ಬರಬೇಕು ನಿಮ್ಮನ್ನು. ಹಾ
ಈರ್ನೊಟ್ಟಿಗೆ ಇಂಚಿನ ಆಕ್ಟರ್ ನೊಟ್ಟಿಗೆ ಎಂಕ್ಲ ಟ್ರಾವೆಲ್
ನಂಜಿ ಆಕ್ಟರ್ ನೊಟ್ಟು ಎಂಕುಲು ಟ್ರಾವೆಲ್ ಮಲ್ಪ ಇಂಚಿನಂಜಿ ಶ್ರೀಮತಿ ಸೀರಿಯಲ್ ಆಕ್ಟರ್ ನೊಟ್ಟಿಗೆ ಎಂಕುಲು ಅಂದ್ Shrimati serial album song ನಮ್ಮ ಸೀರಿಯಲ್ ಬನ್ಕ
ಅವನಿ ಖುಷಿ ಆ ಜೋರ್ ಬಲ್ಲೆ ಏನು ಸೀರಿಯಲ್ ಆಕ್ಟರಾ? album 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 ಹಾ
ನೆನಪ ನೆನಪಾಪುಂಡ
ಐಟ್ ಆಕ್ಟ್ ಮಲ್ತೊಂದಿತ್ತೆ. ನೆನ್ಪಾಪುನ ಸಾಂಗ್ ಬಂತೇರು
ಖ್ಯಾತಿಯ.
ಎಂಕ್
ಆರ್ನನಿ ನಟನೆ ಆರ್ನನಿ ಸಾಂಗ್ ಲಿರಿಕ್ಸ್ ಎಲ್ಲ ಆರ್ನನಿ
ಅಂದ್ ಅಂದ್
ಎಂಕ್ಲೆ ನೆನಪಾಪುಂಡು ಈ ಟ್ರಾವೆಲ್ ಫುಲ್.
ನೆನಪಾಪುಂಡು ಎಂಕಲೆಗೆ ಮಸ್ತ್ ನೆನಪಾಪುಂಡು. ಏಪಲ ಮದಪರೆಜ್ಜಿ ಒಂದೊಂಜಿ ಯಾತ್ರೆ ರಾಯರಿದ್ದಾರೆ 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 ನಿಮ್ಮ ಜೊತೆಗೆ ಹಾಗೂ ಬಂದಂತ ಜಿಲ್ಲಾ ರಾಜ್ಯೋತ್ಸವ ಪ್ರಶಸ್ತಿ ಪಡೆದಂತ ವಿಶ್ವಾಸ್ ಗುರುಪುರ ಇವರಿಗೆ ಸ್ವಾಗತವನ್ನು ಬಯಸ್ತೇನೆ.
ಮಾದ ಬರೆಜ್ಜಿ.
ನಾವು ಕೂಡ ಲಕ್ಕಿ.
ನಾವು ಇವತ್ತು ನಾನು, ಕುಮಾರ್ ವಿಟ್ಲ ಮತ್ತು ಮನೀಶ್, ಸತೀಶ್ ಅನ್ನ, ವಿಶ್ವಾಸ್, ನಾವು ಮಂತ್ರಾಲಯ ಟೆಂಪಲ್ಗೆ ಬಂದಿದ್ದೇವೆ. ವಾಯ್ಸ್ ಕೇಳ್ತಾ ಇದೆಯೋ ಗೊತ್ತಿಲ್ಲ, ಮೈಕ್ ತರಲಿಕ್ಕೆ ನೆನಪಿಲ್ಲ. ಕುಮಾರ್ ವಿಟ್ಲ ಬ್ಲಾಗ್ ಮನ್ಪಿಜಾರ?
ವ್ಲಾಗ್ ಮನ್ಪುದೆ, ಚೂರು ಒಂಚೂರು ಸೆಟ್ ಹಾಕನ್, ಇರ್ನ ವ್ಲಾಗ್ ಸೆಟ್ ಹಾಕನ್.
ಭಯಂಕರ.
ಇರ್ ತುಂಬೆ ಉದ್ದೊಲ್ಲಾರ ಮಿತ್ತುರ್ದು ಇಂಚ ಬತ್ತು.
ಮಿತ್ತಿರ್ದೆ.
ತಿರ್ತು ಬತ್ತಲು ಇಂಚ.
ತಿರ್ತು.
ಕಂಟೆಂಟ್ ಬರ್ಚ.
ಕಂಟೆಂಟ್ ಬೋರ್ಡು.
ಕೊರ್ಪುನಿಜ್ಜಿ, ಎಂಕ್ ಬೆಚ್ಚೊಂಡು.
ದಾನೆ ಅವು ಸತ್ಸನ ಒಂಜಿ ಬನ್ನ ನೆಟ್ಟೆಡೆಲ್ಲ ಬರ್ಪುಂಡು.